ಪ್ರಜಾಶಕ್ತಿ ಇವತ್ತು ನನಗೆ ಈ ಒಂದು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ಅತ್ಯಂತ ಸಂತೋಷ ಆಗಿದೆ. ಈ ಸಮಾಜಕ್ಕೆ ಒಳ್ಳೆಯದಾಗುವ ದೃಷ್ಟಿಕೋನ ಇಟ್ಟುಕೊಂಡು ಮಾಧ್ಯಮಗಳು ಕೆಲಸ ಮಾಡ್ತವೆ. ಪ್ರಜಾಶಕ್ತಿ ಅನ್ನುವಂಥ ಸುದ್ದಿ ಮಾಧ್ಯಮದ ಸುದ್ದಿವಾಹಿನಿಯನ್ನು ಪ್ರಾರಂಭ ಮಾಡಿದ್ದಾರೆ. ನಾವು ಬೇರೆಯವರ ಹಾಗಲ್ಲ, ನಾವು ಜಡ್ಜ್ಮೆಂಟಿಗೆ ಕೂರೋದಿಲ್ಲ, ಇರ್ತಕ್ಕಂಥ ವಿಚಾರವನ್ನು ಸುದ್ದಿಯನ್ನು ಹಾಗೆ ಬಿತ್ತರಿಸ್ತೇವೆ, ಸತ್ಯವನ್ನು ಸತ್ಯವಾಗಿ ತೋರಿಸ್ತೇವೆ, ಸತ್ಯವನ್ನು ಮರೆಮಾಚೋದಿಲ್ಲ ಅಂಥೇಳಿ ನನ್ನ ಜೊತೆಯಲ್ಲಿ ಹಂಚಿಕೊಂಡಿದ್ದಾರೆ. ಇವತ್ತು ನನಗೆ ಬಹಳ ಇಷ್ಟ ಆಗಿರ್ತಕ್ಕಂಥದ್ದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇನೆ. ಅವರಿಗೆ ನಾನು ಶುಭವನ್ನು ಕೋರ್ತೇನೆ. ಬಹಳ ಬೇಗ ಇಡೀ ರಾಜ್ಯದಲ್ಲಿ ಪ್ರಖ್ಯಾತಿಯಾಗಲಿ, ನಿಮ್ಮೆಲ್ಲರಿಗೂ ಕೂಡ ನೈಜ ಸುದ್ದಿಯನ್ನು ಅವರು ಮುಟ್ಟಿಸುವಂತೆ ಆಗಲಿ ಹಾಗೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹಾರೈಸ್ತೇನೆ. ಮತ್ತೊಂದು ಬಾರಿ ಅವರಿಗೆ ಶುಭವನ್ನು ಕೋರ್ತೇನೆ.